Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಇವರ ವತಿಯಿಂದ ಬಿಡುಗಡೆಯಾಗಿರುವಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಾಲಿನ S S L C ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕನ್ನು ನಾವು ಈ ವಿಡಿಯೋದಲ್ಲಿ ಬಿಡಿಸೋಣ. ವಿದ್ಯಾರ್ಥಿಗಳೇ, ಇದು ವಿಷಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದೆ. ಈಗಾಗಲೇ ನಾವು ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀವಿ. ಇದು ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಇದರಲ್ಲಿ ನಾವು ಒಂದು ಅಂಕದ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಆನ್ಸರ್ಗಳನ್ನು ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ಬನ್ನಿ. ಇಲ್ಲಿ ನೋಡ್ಬೋದು ನೀವು, ಮೊದಲಿಗೆ ಮೇನ್ ಕ್ವಶನಲ್ಲಿ ಏನಾಗಿರ್ತದೆ, ಎಂಟು ಅಬ್ಜೆಕ್ಟಿವ್ ಕ್ವಶನ್ಗಳು ಇರ್ತವೆ. ಓಕೆ, ಇದರಲ್ಲಿ ಒಂದನೇ ಕ್ವಶನ್ ನೋಡಿ, ಈ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಯು ಅಂತ ಕೇಳಿದ್ದಾನೆ. ಒಂದನೇದು ಆಪ್ಷನ್ ಎ ರೂಟ್ ತ್ರೀ ಇದೆ, option B root five, option C root four ಇದೆ, ಆಪ್ಷನ್ ಡಿ ಏನಿದೆ ರೂಟ್ ಸೆವೆನ್ ಇದೆ. ಇಲ್ಲಿ ನಿಮಗೆ ಭಾಗಲಬ್ಧ ಸಂಖ್ಯೆ ಕಂಡುಹಿಡಿಬೇಕು ವಿದ್ಯಾರ್ಥಿ. ಅಂದರೆ root three, root five, root seven ಏನಿದಾವೆ ಇವೆಲ್ಲ ಅಭಾಗಲಬ್ಧ ಸಂಖ್ಯೆಗಳಿದ್ದಾವೆ. ಹಾಗಾದರೆ ರೂಟ್ ಫೋರ್ ಏನಿದೆಯಲ್ಲ ಇದು ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಯಾವ ರೀತಿ ಹೇಳ್ರಿ, ರೂಟ್ ನಾಲ್ಕು ಅಂತ ಬರ್ಕೋತಾರೆ, ನಾಲ್ಕರ ವರ್ಗಮೂಲ ನಮ್ಗೆ ಗೊತ್ತಲ್ಲ ಎಷ್ಟು, ಎರಡು. ಹಾಗಾಗಿ ಎರಡು ಏನಂತೂ ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಎರಡನೇ ಕ್ವಶನ್ ನೀವು ನೋಡಿದ್ರೆ, ಚಿತ್ರದಲ್ಲಿ y equal to p of ಎಕ್ಸ್ನ ನಕ್ಷೆಯನ್ನು ಕೊಡಲಾಗಿದೆ. ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆಯು ಅಂತ ಕೇಳಿದ್ದಾನೆ. ಶೂನ್ಯತೆ ಶೂನ್ಯತೆ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಈ ಒಂದು ಗ್ರಾಫ್ ನೋಡಿದ್ರೆ ಏನಾಗಿರ್ಬೇಕು ಹೇಳಿ ವಿದ್ಯಾರ್ಥಿಗಳು, ಇದು ಎಕ್ಸ್ ಅಕ್ಷವನ್ನು ಟಚ್ ಮಾಡಿರ್ಬೇಕು. ಎಕ್ಸ್ ಅಕ್ಷ ಟಚ್ ಮಾಡಿದರೆ ಮಾತ್ರ ಇದರ ಶೂನ್ಯತೆಗಳಂತ ಹೇಳ್ತೀವಿ. ಹಾಗಾಗಿ ಇದು ಈ ಒಂದು ಏನು ನಕ್ಷೆ ಇದೆಯಲ್ಲ ಇದು ಎಕ್ಸ್ ಅಕ್ಷವನ್ನು ಎಲ್ಲಿ ಸ್ಪರ್ಶ ಮಾಡಿಲ್ಲ. ಹಾಗಾಗಿ ಇದರ ಶೂನ್ಯತೆಗಳ ಸಂಖ್ಯೆ ಏನಂತ ಹೇಳ್ಬೋದು ನೀವು, ಸೊನ್ನೆ ಅಂತ ಹೇಳ್ಬೋದು. ಅಂದರೆ ಆಪ್ಷನ್ ಎ ನಮಗೆ ಜೀರೋ ನೋಡಿ ಆನ್ಸರ್. ನೆಕ್ಸ್ಟ್ ಥರ್ಡ್ ಕ್ವಶನ್ ನೋಡಿ, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯು ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸುತ್ತವೆ. ಅವುಗಳಲ್ಲಿ ಒಂದು ಸಮೀಕರಣವು two x plus three y minus eight equal to zero ಆದರೆ ಇನ್ನೊಂದು ಸಮೀಕರಣವು ಅಂತ ಕೇಳಿದ್ದಾನೆ. ಓಕೆ, ಈ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ಸಮೀಕರಣ ಸರಿ ಹೊಂದುತ್ತದೆ ಅಂತ ನಾವು ಚೆಕ್ ಮಾಡಬೇಕು. ಯಾವ ರೀತಿ ರೇಖೆಗಳು ಏನಾಗಿದ್ದಾವೆ ನೋಡಿ, ಸಮಾಂತರ ರೇಖೆಗಳಾಗಿದ್ದಾವೆ. ಈ ರೀತಿ ಸಮಾಂತರ ರೇಖೆಗಳಿದ್ದರೆ ನಮ್ಗೆ ಅನುಪಾತ ಗೊತ್ತಿರಬೇಕು. ಯಾವ ರೀತಿ ಇದೆ ಅನುಪಾತ, a one by a two equal to b one by b two is not equal to c one by c two ಆಗಬೇಕು ನೋಡಿ. ಆ ರೀತಿ ಅನುಪಾತವನ್ನು ಹೋಲಿಸ್ಕೊಂಡ್ರೆ ಯಾವುದಾಗ್ಬೋದು, ಟೂ ಬೈ ಫೋರ್ ಮಾಡಿದ್ರೆ ಒನ್ ಬೈ ಟು ಆಗ್ತದೆ, ತ್ರೀ ಬೈ ಸಿಕ್ಸ್ ಆದರೆ ಒನ್ ಬೈ ಟು ಆಗ್ತದೆ, minus eight by minus nine ಮಾಡಿ ಇವೆರಡು ಡಿವೈಡ್ ಆಗಲ್ಲ. ಹಾಗಾಗಿ ನಾವು ಒಂದೇ ಸಮೀಕರಣ ಚೆಕ್ ಮಾಡೋಣ. ಎರಡು ಎರಡು ಬಾಗಿಲೆ ನಾಲ್ಕು ಮಾಡಿ ಈಕ್ವಲ್ ಟು ಇದು ಯಾವುದು ಮೂರು ಬಾಗಿಲೆ ಮಾಡಿ ಮೂರು three by six, okay is not equal to ಯಾವುದು minus eight by minus nine ಮಾಡಿದ್ರೆ ಸರಿ ಹೋಗ್ತದೆ ನೋಡಿ. ಎರಡು ಒಂದಲೇ ಎರಡು ಎರಡೇ ನಾಲ್ಕು ಅಂದರೆ ಒನ್ ಬೈ ಟು ಬರ್ತದೆ, ಮೂರು ಒಂದಲೇ ಮೂರು ಎರಡಲೇ ಆರು ಅಂದರೆ one by two, one by two ಎರಡು ಸಮ ಆಯಿತು. ಇದು ಎರಡು ಡಿವೈಡ್ ಆಗಲ್ಲ, ಇದು not equal to ಅಂದರೆ ಅರ್ಥ ಆಪ್ಷನ್ ಎ ನಮಗೇನು ಸರಿ ಉತ್ತರ ಆಗ್ತದೆ ವಿದ್ಯಾರ್ಥಿಗಳು. ಓಕೆ, ನೆಕ್ಸ್ಟ್ ಫೋರ್ತ್ ಕ್ವಶನ್ ನೋಡಿದ್ರೆ ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಕೇಳಿದೆ ನೋಡಿ. ಭಾಳ ಸುಲಭವಾದಂಥ ಪ್ರಶ್ನೆ ಇದು, ನಿಮಗೆ ಬಾಯಟ್ನ ಇರ್ಲಿರ್ಬೇಕು. ಯಾವುದು ವರ್ಗ ಸಮೀಕರಣ ಆದರ್ಶ ರೂಪ? A x square plus b x plus c equal to zero. ಇದನ್ನು ಆಪ್ಷನ್ ಸಿ ನೋಡಿ, ಆಪ್ಷನ್ ಸಿ ನಮಗೆ ಸರಿ ಉತ್ತರ. ಇದು ಆಪ್ಷನ್ ಸಿ ಅಂತ ಆನ್ಸರ್ನಲ್ಲಿ ನೀವು ಬರೀಬೇಕು. ನೆಕ್ಸ್ಟ್ ಕ್ವಶನ್ ಸಾಕು ಒಂದು ಏನಿದೆ ನೋಡಿ, fifth question, A x one y one ಮತ್ತು B x two y two ಬಿಂದುಗಳ ನಡುವಿನ ದೂರವು ಅಂತ ಕೇಳಿದ್ದಾನೆ. ಇದನ್ನು ಸಹ ಸೂತ್ರ ಇದೆ ನೋಡಿ, ಬಿಂದುಗಳ ನಡುವಿನ ದೂರ ಕಂಡುಹಿಡಿಯುವಂಥ ಸೂತ್ರ ಏನು? X two minus x one whole square plus y two minus y one whole square. Option ಎದಲ್ಲಿ ಸರಿ ಉತ್ತರ ಸಿಗ್ತದೆ ನೋಡಿ ನಿಮಗೆ. ಓಕೆ, ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್ ನೀವು ನೋಡಿದ್ರೆ ಆರನೇ ಸಮಾಂತರ ಶ್ರೇಣಿಗೆ ಎನ್ ಪದ ಕಂಡುಹಿಡಿಯುವ ಸೂತ್ರ ಕೇಳಿದ್ದಾರೆ ನೋಡಿ. ಎನ್ ಪದ ಕಂಡುಹಿಡಿಯುವ ಸೂತ್ರ ಯಾವುದು? A n equal to A plus bracket n minus one into d. ಯಾವುದಿದೆ? A plus n minus one into d. ಇಲ್ಲಿ ಮೊದಲಿಗೆ ಎ ಇದೆಯಲ್ಲ ಆಪ್ಷನಲ್ಲಿ, ಓಕೆ, ಇದು ಸರಿ ಆಗ್ತದೆ. ಅಂದರೆ A A n equal to A plus n minus one into d, ಇದು ನಮಗೆ ಸರಿ ಉತ್ತರ ಆಪ್ಷನ್ ಎ. ಸೂತ್ರಗಳೇ ಕೇಳಿದ್ದೆ ನೋಡಿ ಹೆಚ್ಚಾಗಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ. ಹಾಗಾಗಿ ನೀವೇನು ಮಾಡಬೇಕು, ಎಲ್ಲ ಅಧ್ಯಾಯಗಳಲ್ಲಿ ಬರುವಂಥ ಸೂತ್ರಗಳನ್ನು ಕರೆಕ್ಟಾಗಿ ನೆನಪಿಟ್ಟುಕೊಳ್ಳ್ರಿ, ಹಾಗಾದರೆ ನಿಮಗೆ ಸುಲಭ ಆಗ್ತದೆ. ಓಕೆ, ಸೆವೆಂತ್ ಕ್ವಶನ್ ಸಹ ಸೂತ್ರನೇ ಇದೆ ನೋಡಿ. ಏನಿದೆ? ಹಂತ ವಿಚಲನ ವಿಧಾನದಲ್ಲಿ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯುವ ಸೂತ್ರವು. ಹೌದಾ? ಯಾವುದು ಸೂತ್ರ ಹೇಳಿ? ಹಂತ ವಿಚಲನದಲ್ಲಿ x bar equal to A plus sigma F I divided by sigma F I into H ಇದೆ ನೋಡಿ. ಈ ಸೂತ್ರ ನಿಮಗೆ ನೆನಪಿರ್ಬೇಕು, ಬಾಯಟ್ಟಿದ್ದರೆ ಮಾತ್ರ ಗೊತ್ತಾಗ್ತದೆ. ಹಾಗಾಗಿ ಇದು ಆಪ್ಷನ್ ಬಿ ನಮಗೆ ಸರಿ ಉತ್ತರ ನೋಡಿ, ಹಂತ ವಿಚಲನ ವಿಧಾನ ಇದು. Okay, next eighth question, last question ಇದೆ ಇದು ಆಬ್ಜೆಕ್ಟಿವ್ನಲ್ಲಿ. ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಡಿ ಇ ಎಫ್ ಆದಾಗ ಕೆಳಗಿನಲ್ಲಿ ಸರಿಯಾದ ಸಂಬಂಧವು ಅಂತ ಕೇಳಿದೆ. ಇಲ್ಲಿ ಎರಡು ತ್ರಿಭುಜ ಕೊಟ್ಟಿದ್ದಾನೆ, ಒಂದು ಎ ಬಿ ಸಿ, ಇನ್ನೊಂದು ಡಿ ಇ ಎಫ್ ಕೊಟ್ಟಿದ್ದಾನೆ. ಡಿ ಇ ಎಫ್ ಈ ತ್ರಿಭುಜ ಇದೇನಾಗಿದೆ ನೋಡಿ, ತಲೆ ಕೆಳಗಾಗಿದೆ ವಿದ್ಯಾರ್ಥಿಗಳು. ಅಂದರೆ ಈ ಕೋನ ಎ ಕೋನ ಎದಕ್ಕೆ ಸಮನಾಗಿದೆ? ಡಿಗೆ ಸಮನಾಗಿದೆ. ಕೋನ ಬಿ ಎದಕ್ಕೆ ಸಮನಾಗಿದೆ? ಕೋನ ಇಗೆ ಸಮನಾಗಿದೆ. ಹಾಗಾಗಿ ಯಾವ ರೀತಿ ತಲೆ ಕೆಳಗಾಗಿದೆ ನೋಡಿ ಈ ತ್ರಿಭುಜ ಈ ರೀತಿ ತಲೆ ಕೆಳಗಾಗಿದೆ. ಅಂದರೆ ಯಾವುದು ಕೋನ ಎ ಏನಾಗಿದೆ ಇಲ್ಲ, ಕೋನ ಎ ಅದಕ್ಕೆ ಸಮನಾಗಿದೆ? ಡಿಗೆ ಸಮನಾಗಿದೆ. ಕೋನ ಇ ಅದಕ್ಕೆ ಸಮನಾಗಿದೆ? ಬಿಗೆ ಸಮನಾಗಿದೆ. ಅಂದರೆ ಇ ಎಫ್ ಈ ರೀತಿ ಇರಬೇಕು ವಿದ್ಯಾರ್ಥಿಗಳಿದು. ಹಾಗಾಗಿ ನೀವು ಇಲ್ಲಿ ಅನುಪಾತ ಹೋಲಿಸ್ಬೋದು. ಎ ಬಿ ಬೈ ಏನಾಗಿರಬೇಕು? ಡಿ ಇ ಆಗಿರ್ಬೇಕು. ಅಂದರೆ A B by D E, B C by ಏನಾಗಿರ್ತದೆ? ಇ ಎಫ್ ಆಗಿರಬೇಕು. B C by E F ಇಲ್ಲಿದೆ ನೋಡಿ ಆಪ್ಷನ್ ಎನಲ್ಲಿ. ಈಗ ಎ ಸಿ ಬೈ ಏನಾಗಿರಬೇಕು? ಡಿ ಎಫ್ ಆಗಿರಬೇಕು. A C by D F ಇದು ಸರಿ ಉತ್ತರ ನೋಡಿ. ಇದು ಆಪ್ಷನ್ ಯಾವುದು? ಆಪ್ಷನ್ ಎ ಸರಿ ಉತ್ತರ ಆಗ್ತದೆ ನಮಗೆ. ಈ ರೀತಿ ನೀವು ಭಾವಗಳನ್ನು ಹೋಲಿಸ್ಕೋಬೇಕು. ಒಟ್ಟು ಅಬ್ಜೆಕ್ಟಿವ್ ಎಂಟು ಕ್ವಶನ್ಗಳಾಯ್ತಲ್ಲ ಈಗ. ನೆಕ್ಸ್ಟ್ ನೀವು ನೋಡಿದ್ರೆ ಒಂದು ಅಂಕದ ಪ್ರಶ್ನೆಗಳು ಬರ್ತವೆ ವಿದ್ಯಾರ್ಥಿಗಳಲ್ಲಿ. ನೋಡಿದ್ರೆ ಎರಡನೇ ಮೇನ್ ಕ್ವಶನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾನೆ. ನೈನ್ತ್ ಕ್ವಶನ್ ನೋಡಿ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮೋಸವನ್ನು ಬರೆಯಿರಿ ಅಂತ ಕೇಳಿದ್ದಾನೆ. ಮೋಸ ಯಾವ್ದು ಹೇಳಿ? ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮೋಸ ಏನಾಗಿರ್ತದೆ? ಓಕೆ, ವೆರಿ ಗುಡ್. ಏನು ಮೋಸ ಏನಾಗಿರ್ತದೆ? ಒಂದು ಅಂತ ಬರೀಬೇಕು. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮೋಸ ಏನಾಗಿರ್ತದೆ? ಒಂದು ಅಂತ ಬರೀರಿ ವಿದ್ಯಾರ್ಥಿಗಳು. ನೆಕ್ಸ್ಟ್ ನೀವು ಟೆಂತ್ ಕ್ವಶನ್, ಒಂದು ಘನ ಬಹುಪದೋಕ್ತಿ ಮಹತ್ತಮ ಘಾತದ ಡಿಗ್ರಿಯನ್ನು ಬರೆಯಿರಿ. ಘನ ಬಹುಪದೋಕ್ತಿಯ ಡಿಗ್ರಿ ಎಷ್ಟು? ಘನ ಅಂದರೆ ಎಷ್ಟು? ಮೂರು ತಾನೆ. ಹಾಗಾಗಿ ಘನ ಬಹುಪದೋಕ್ತಿಯ ಡಿಗ್ರಿ ಈಕ್ವಲ್ ಟು ಮೂರು ಅಂತ ಬರೀರಿ. ಇಷ್ಟು ಆನ್ಸರ್ ಸಾಕು. ನೆಕ್ಸ್ಟ್ ಲೆವೆನ್ ಕ್ವಶನ್ ನೋಡಿ. Two x minus five y plus four equal to zero ಮತ್ತು two x plus y minus eight equal to zero ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯನ್ನು ಬರೆಯಿರಿ ಅಂತ ಕೇಳಿದ್ದಾನೆ. ಪರಿಹಾರ ಬರೀಬೇಕಾದ್ರೆ ನೀವೇನು ಮಾಡಬೇಕು? ಅನುಪಾತವನ್ನು ಹೋಲಿಸುವಂಥದ್ದು ಮಾಡ್ಬೇಕು ತಾನೆ. ಅಂದರೆ A one by A two, B one by B two, C one by C two ಮಾಡೋಣ. A one by A two ಮಾಡಿರಿ ಏನಾಗ್ತದೆ ನೋಡಿರಿ. ಎ ಒನ್ ಅಂದರೆ ಮೊದಲೇ ಸಮೀಕರಣದ ಟು, ಎ ಟು ಅಂದರೆ ಎರಡನೇ ಸಮೀಕರಣ ಟೂ ಆಯಿತು. ಟೂ ಬೈ ಟು ಅಂದರೆ ಎಷ್ಟು? ಒನ್ ಆಗ್ತದೆ. ಓಕೆ, ಈಗ B one by B two ಮಾಡಿದ್ರೆ ಬಿ ಒನ್ ಎಷ್ಟಿದೆ ನೋಡಿ, ಮೈನಸ್ ಫೈವ್, ಬಿ ಟು ಎಷ್ಟಾಗ್ತದೆ? ಮೈ ಪ್ಲಸ್ ಒಂದಿದೆ, ಅಂದರೆ ಏನು ಮೈನಸ್ ಫೈವ್ ಅಂತಂದರೆ A one by A two is not equal to B one by B two ಆಯ್ತು ತಾನೆ. ಅಂದರೆ ಏನಾದ್ರು ಬರಿಬೋದು ಹೇಳ್ರಿ, A one by A two ಸಮ ಅಸಮನಾಗಿದೆ, ಅಂದರೆ ಅದಕ್ಕೆ ಸಮನಾಗಿದೆ B one by B two. ಹಾಗಾಗಿ ಏನು ಮಾಡ್ಬೇಕು? ಪರಿಹಾರ ಎಷ್ಟು ಅಂತ ಕೇಳಿದಲ್ಲ, ರೇಖಾತ್ಮಕ ಸಮೀಕರಣಗಳು ಒಂದರ ಪರಿಹಾರಗಳ ಸಂಖ್ಯೆ ಬರೆಯಿರಿ. ಪರಿಹಾರ ಎಷ್ಟು ಇರ್ತಾವೆ ನೋಡಿ, ಈ ರೀತಿ ಇದ್ದಾಗ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸ್ತವೆ, ಹಾಗಾಗಿ ಒಂದು ಪರಿಹಾರ ಅಂತ ಬರೀರಿ. ನೀವು ಇಷ್ಟು ಆನ್ಸರ್ ಬರೆದ್ರು ಸಾಕು, ಒಂದು ಪರಿಹಾರ ಅಂತ ಬರೆದ್ರು ಸಾಕು. Okay, next twelve question, x square minus nine equal to zero ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಕೇಳ್ತಾನೆ. ಮೂಲಗಳ ಸ್ವಭಾವ ಅಂದಾಗ ನೀವೇನು ಮಾಡ್ಬೇಕು, ಇಲ್ಲಿ ಎ ಬಿ ಸಿ ಬೆಲೆ ಗೊತ್ತಿರ್ಬೇಕು ನಮಗೆ. ಇಲ್ಲಿ ಸಮೀಕರಣ ಏನಿದೆ, A A x square plus B x plus C equal to zero ಹೋಲ್ಸ್ಕೊಳಕ್ಕೆ ಹೋಲ್ಸಿದ್ರೆ ಏನೇನು ಬರ್ತದೆ ಬೆಲೆ ಬರ್ಕೊಳ್ಳೋಣ. A equal to one. Okay, ಇಲ್ಲಿ ಬಿ ಈಕ್ವಲ್ ಟು ಯಾವುದಿಲ್ಲ, ಎಕ್ಸ್ನ ಸಹಗುಣಕ ಯಾವುದೂ ಇಲ್ಲ ಅಂದರೆ ಏನಂತ ತಿಳ್ಕೊಂಡ್ರಿ, ಜೀರೋ ಅಂತ ತಿಳ್ಕೊಂಡ್ರಿ. ಸಿ ಈಕ್ವಲ್ ಟು ಎಷ್ಟು, ಮೈನಸ್ ನೈನ್. ಶೋಧಕ ಏನು ಬರೀತಾರೆ, B square minus four A C ಪ್ರಕಾರ ಬಿಡಿಸಿದ್ರೆ ಬಿ ಬೆಲೆ zero square minus four into A ಬೆಲೆ ಒಂದು, ಸಿ ಬೆಲೆ ಎಷ್ಟಾಗ್ತದೆ ನೋಡಿ, ಮೈನಸ್ ನೈನ್ ಆಗಿದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಒಂಬತ್ತು ನಾಲ್ಕಲೆ ಮೂವತ್ತಾರು ಬರ್ತದೆ. ಅಂದ್ರೇನು ಸೊನ್ನೆಗಿಂತ ಶೋಧಕ ಸೊನ್ನೆಗಿಂತ ದೊಡ್ಡದಾಗಿರೋದ್ರಿಂದ ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಅಂತ ಬರೀಬೇಕು ವಿದ್ಯಾರ್ಥಿಗಳು. ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಅಂತ ನೀವು ಬರೆದ್ರೆ ಸಾಕು, ಇಷ್ಟು ಬರೆದ್ರೆ ಸಾಕು. Next thirteen question, A five comma four ಮತ್ತು ಬಿ ಒನ್ ಕಮ ಫೋರ್ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯಬೇಕಾದ್ರೆ ನಿಮಗೆ ಸೂತ್ರ ಗೊತ್ತಿದೆಯಲ್ಲ, ಈಗಾಗಲೇ ಸಾಕಷ್ಟು ಹೇಳಿದ್ದೀವಿ. A one by A two sorry ಯಾವುದು x one by x one plus x two by two, y one plus y two by two, ಆ ಸೂತ್ರವನ್ನು ಬಳಸ್ಕೊಳ್ರಿ. ಇಲ್ಲಿ ಎಕ್ಸ್ ಒನ್ ಆಗ್ತದೆ, ಇದು ವೈ ಒನ್, ಓಕೆ, ಇದು ಎಕ್ಸ್ ಟು, ಇದು ವೈ ಟು. ಈ ಸೂತ್ರ ಬಳಸ್ಕೊಂಡ್ರೆ x one plus x two by two, y one plus y two by two, ಈ ರೀತಿ ಸೂತ್ರವನ್ನು ಬಳಸ್ಕೊಂಡು ಈಗಾಗಲೇ ಬಿಡಿಸಿದರೆ ಸಾಕಷ್ಟು. ಎಕ್ಸ್ ಒನ್ ಎಕ್ಸ್ ಟು ಅಂದರೆ ಐದು ಪ್ಲಸ್ ಒನ್ ಮಾಡ್ತಿರ್ತಾನೆ, ಐದು ಪ್ಲಸ್ ಒಂದು ಬೈ ಎರಡು ಮಾಡ್ತೀರಿ. ವೈ ಒನ್ ವೈ ಟು ಅಂದರೆ four plus four by two ಮಾಡಿರಿ. ಮಧ್ಯಬಿಂದು ಕಂಡುಹಿಡಿಲಿಕ್ಕೆ ಈ ಸೂತ್ರ ಬಳಸ್ಕೊಂಡು ಮಾಡಬೇಕು. ಸಿಕ್ಸ್ ಬೈ ಟು ಆಗ್ತದೆ ಇದು. ಇದು ಫೋರ್ ಪ್ಲಸ್ ಫೋರ್ ಅಂದರೆ ಏಟ್ ಬೈ ಟೂ ಮಾಡಿರಿ. ಡಿವೈಡ್ ಮಾಡಿರಿ, ಎರಡು ಒಂದಲೇ ಎರಡು ಮೂರಲೆ ಆರು, ಎರಡು ಒಂದಲೇ ಎರಡು ನಾಲ್ಕಲೆ ಎಂಟು ಅಂದರೆ ಎಷ್ಟಾಯಿತು, ತ್ರೀ ಕಾಮ ಫೋರ್ ನೋಡಿರಿ. ಮಧ್ಯಬಿಂದುವಿನ ನಿರ್ದೇಶಾಂಕಗಳು ಯಾವುದು, ತ್ರೀ ಕಾಮ ಫೋರ್. ಓಕೆ, ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಹೋಗೋಣ.
ನೆಕ್ಸ್ಟ್ ಫೋರ್ಟೀನ್ ಕ್ವಶನ್ ನೋಡಿ, ಸೈನ್ ಸ್ಕ್ವೇರ್ ನೈಂಟಿ ಡಿಗ್ರಿ ಇದರ ಬೆಲೆ ಅಂತ ಕೇಳಿದ್ದಾನೆ. ಭಾಳ ಸುಲಭವಾಗಿ ಗೊತ್ತಿರಬೇಕು ನಿಮ್ಗೆ, ನೆನಪಿದ್ದರೆ ಮಾತ್ರ ಇದು ಬರೀತೀರಿ. ಸೈನ್ ನೈಂಟಿ ಡಿಗ್ರಿ ಬೆಲೆ ಎಷ್ಟು? ಒಂದಿದೆ, ಹೌದು. ಸೈನ್ ನೈಂಟಿ ಡಿಗ್ರಿ ಬೆಲೆ ಒಂದಂತ ಬರ್ಕೊಡಿ ಸಾಕು. ಒಂದು ಒಂದ್ರ ವರ್ಗ ಮಾಡಿದ್ರೆ ಏನು ಬರ್ತದೆ ಆನ್ಸರ್? ಒಂದೇ ಬರ್ತದೆ ನೋಡಿ. ಹದಿನೈದನೇದು, ಸಂಭವನೀಯತೆಗೆ ಸಂಬಂಧಿಸಿದಂತೆ ಇ ಎಂಬುದು ಒಂದು ಘಟನೆಯಾದರೆ P of E plus P of E dash ಅಥವಾ ಇ ಬಾರ್ನ ಬೆಲೆಯನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇದರ ಸೂತ್ರ ಇದೆ ನೋಡಿ, ಎರಡು ಪೂರ್ಣ ಪೂರಕ ಘಟನೆಗಳ ಸಂಭವನೀಯತೆ ಮೊತ್ತ ಒಂದಾಗಿರುತ್ತಲ್ಲ, ಹಾಗಾಗಿ P of E plus P of E bar equal to ಏನಿದೆ? ಒನ್ ಇದೆ ತಾನೆ. ಈ ಸೂತ್ರ ಬರೆದ್ರೆ ಸಾಕು ನೋಡಿ. ಫಿಫ್ಟೀನ್ ಕ್ವಶನ್ ಆಯ್ತಲ್ಲ. ಸಿಕ್ಸ್ಟೀನ್ ನೋಡಿ, ಆವೃತ್ತಿ ವಿತರಣೆಯಲ್ಲಿ ದತ್ತಾಂಶಗಳ ಸರಾಸರಿ ಇಪ್ಪತ್ತೈದು ಮತ್ತು ಮಧ್ಯಾಂಕವು ನಲವತ್ತಾದರೆ ಅವುಗಳ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಓಕೆ ವಿದ್ಯಾರ್ಥಿಗಳು, ಯಾವ ರೀತಿ ಬಿಡಿಸ್ಬೇಕು? ಇಲ್ಲಿ ಒಂದು ಸೂತ್ರ ನೆನಪಿರ್ಬೇಕು ನಿಮ್ಗೆ, ಯಾವುದು? ಮೂರು ಮಧ್ಯಾಂಕ ಈಕ್ವಲ್ ಟು ಬಹುಲಕ ಪ್ಲಸ್ ಎರಡು ಸರಾಸರಿ ಅಂತೇಳಿ. ಯಾವುದು? ಇನ್ನೊಂದು ನಿಮಗೆ ಫಾರ್ಮುಲಾ ಹೇಳ್ತೀನಿ ಕೇಳಿ. ಯಾವುದು? ಈ ಒಂದು ಸೂತ್ರ ನೆನ್ಪಿಟ್ಕೋಬೇಕಾದ್ರೆ ಒಂದು ಹುಡುಗಿ ಹೆಸರು ನೆನ್ಪಿಟ್ಕೊಳ್ರಿ, ಯಾವುದು? ಬಸ್ಸಮ್ಮ ಅಂತೇಳಿ. ಬಸ್ಸಮ್ಮ ಅಂದ್ರೆ ಏನು? ಬ ಅಂದರೆ ಬ ಬಹುಲಕ, ಸ ಅಂದರೆ ಸರಾಸರಿ, ಮ ಅಂದರೆ ಮಧ್ಯಾಂಕ ಅಂತ ನೆನ್ಪಿಟ್ಕೊಳ್ಳೋಕಿದೆ. ಬ ಅಂದರೆ ಬಹುಲಕ, ಸ ಅಂದರೆ ಸರಾಸರಿ, ಮ ಅಂದರೆ ಮಧ್ಯಾಂಕ. ಬ ಅಂದರೆ ಒಂದನೇ ಸಂಖ್ಯೆ, ಇದು ಒಂದು ನಂಬರ್ ಕೊಡ್ರಿ. ಇದಕ್ಕೆ ಸರಾಸರಿಗೆ ಎರಡು, ಮಧ್ಯಾಂಕಕ್ಕೆ ಮೂರು ಅಂತ ತಿಳ್ಕೊಳ್ಳೋಣ. ಓಕೆ, ಅಂದರೆ ಮೂರು ಮಧ್ಯಾಂಕ ಈಕ್ವಲ್ ಟು ಎರಡು ಸರಾಸರಿ ಪ್ಲಸ್ ಬಹುಲಕ ಅಂತ ಅರ್ಥ. ಓಕೆ, ಬಹುಲಕ ಪ್ಲಸ್ ಎರಡು, ಎರಡನೇ ಸಂಖ್ಯೆದಲ್ಲಿ ಸ ಎರಡನೇ ಸಂಖ್ಯೆ ಕೊಟ್ಟಿವಿ ನೋಡಿ, ಹಾಗಾಗಿ ಎರಡು ಸರಾಸರಿ ಈಕ್ವಲ್ ಟು ಬರ್ಕೊಂಡು ಮೂರು, ಮೂರನೇ ಸಂಖ್ಯೆ ಯಾವುದು? ಮ ಅದಲ್ಲ ಮಧ್ಯಾಂಕ ಅಂತ ಬರೀರಿ. ಮೂರು ಇಂಟು ಮಧ್ಯಾಂಕ ಈ ರೀತಿ ಬರೆದುಕೊಂಡು ನೀವು ನೆನ್ಪಿಟ್ಕೊಂಡು ಮಾಡ್ಬೋದು. ಇಲ್ಲಾಂದ್ರೆ ಮೂರು ಮಧ್ಯಾಂಕ ಈಕ್ವಲ್ ಟು ಬಹುಲಕ ಪ್ಲಸ್ ಎರಡು ಸರಾಸರಿ. ಓಕೆ, ನಾವು ಕಂಡುಹಿಡಿಬೇಕಾಗಿದೆ ಯಾವ್ದು ಹೇಳ್ರಿ? ಬಹುಲಕ ಕಂಡುಹಿಡಿಬೇಕು, ಹೌದಾ? ಬಹುಲಕ ಹಾಗೆ ಬರ್ಕೊಳ್ಳೋಣ. ಬಹುಲಕ ಪ್ಲಸ್ ಎರಡು ಇಂಟು ಸರಾಸರಿ ಕೊಟ್ಟಿದ್ದಾರೆ. ಸರಾಸರಿ ಎಷ್ಟು ಕೊಟ್ಟಿದ್ದಾರೆ ನೋಡಿ ಅವರು, ಸರಾಸರಿ ಇಪ್ಪತ್ತೈದು ಕೊಟ್ಟಿದ್ದಾರೆ, ಇಪ್ಪತ್ತೈದು ಬರೀರಿ. ಈಕ್ವಲ್ ಟು ಮೂರು ಇಂಟು ಮಧ್ಯಾಂಕದಲ್ಲಿ ಎಷ್ಟು ಕೊಟ್ಟಿದ್ದಾರೆ? ಮಧ್ಯಾಂಕ ನಲ್ವತ್ತಿದೆ ನೋಡಿ, ನಲ್ವತ್ತು ಬರೆಯೋಣ ಇಲ್ಲಿ. ಓಕೆ, ಈಗ ಬಹುಲಕ ಬಹುಲಕ ಈಕ್ವಲ್ ಟು ಇಪ್ಪತ್ತೈದಕ್ಕೆ ಎರಡು ಮಲ್ಟಿಪ್ಲೈ ಮಾಡಿರಿ, ಎಷ್ಟಾಯಿತು? ಇಪ್ಪತ್ತೆರಡು ಐದು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗ್ತದೆ? ಫಿಫ್ಟಿ ಆಯಿತು. Fifty equal to thirty three into forty ಮಾಡಿದ್ರೆ ಒನ್ ಟ್ವೆಂಟಿ ಆಗ್ತದೆ. ಈಗ ಬಹುಲಕ ಕಂಡುಹಿಡಿಬೇಕಾದ್ರೆ ಫಿಫ್ಟಿ ಆ ಕಡೆ ತೊಗೊಂಡೋಗ್ರಿ. ಬಹುಲಕ equal to one fifty minus one twenty minus fifty ಮಾಡಿರಿ, ಎಷ್ಟಾಗುತ್ತೆ ನೋಡಿರಿ? ಸೆವೆಂಟಿ ಆಯ್ತು. ಅಂದರೆ ಬಹುಲಕ ಎಷ್ಟು? ಎಪ್ಪತ್ತಾಗ್ತದೆ ವಿದ್ಯಾರ್ಥಿ. ಓಕೆ, ಈ ರೀತಿ ಒಂದು ನಿಯಮದ ಪ್ರಕಾರ ಇದನ್ನು ಕಂಡುಹಿಡಿರಿ, ಒಂದು ಅಂಕ ಸಿಗ್ತದೆ. ಓಕೆ, ಈ ಒಂದು ಅಂಕದ ಎಲ್ಲ ಪ್ರಶ್ನೆಗಳಿಗೆ ನಾವು ಆನ್ಸರ್ ಮಾಡಿದ್ದೀವಲ್ಲ. ಈಗ ಎರಡು ಅಂಕದ ಪ್ರಶ್ನೆಗಳಿದೆ, ಒಟ್ಟು ಎಂಟು ಪ್ರಶ್ನೆಗಳು ಹದಿನಾರು ಅಂಕಕ್ಕೆ. ಇವು ಸಮಾಂತರ ಶ್ರೇಣಿ ಮತ್ತು ವರ್ಜಿಸುವ ವಿಧಾನದಿಂದ ಕೇಳಿರ್ತಾರೆ. ಇವುಗಳನ್ನು ನೀವು ಬಿಡಿಸ್ಲಿಕ್ಕೆ ಟ್ರೈ ಮಾಡಿ. ನಾನು ಮುಂದಿನ ವೀಡಿಯೋದಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಸ್ತೀನಿ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದರೆ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.